ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಚಾನಲ್ನ ಓಪನ್ ಮಾಡಿದ್ದೀನಿ, ಪ್ಲೀಸ್ ಫಸ್ಟ್ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಆ ಥರನೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಪ್ಪಾಜಿ ಬರ್ತದಿಲ್ಲ, ಮುಂದಕ್ಕೆ ಹಿಂದಕ್ಕೆ ಹೋಗ್ಬೇಕು.
ಇವತ್ತು ನಮ್ದು ಆ್ಯನಿವರ್ಸರಿ, ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಅವನುವಾ?
ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಎಲ್ಲೆಲ್ಲಿ ಹೋದ್ವಿ, ಎಲ್ಲೆಲ್ಲಿ ಸುತ್ತಾಡ್ಕೊ ಬಂದ್ವಿ ಅಂತ. ನಾನು 4 ಡೇಸ್ ಆಗಿದೆ ಡ್ಯೂಟಿಗೇನೆ ಹೋಗಿಲ್ಲ, ಮಂಜು ಹೋಗೋಕ್ಕಂತನೂ ಬಿಟ್ಟಿಲ್ಲ. ಸೊ ಇವತ್ತು ಫೈನಲ್ ಡೇ, ಇವತ್ತೆಲ್ಲ ಮುಗಿಸ್ಕೊಂಡು ನಾಳೆಯಿಂದ ಡ್ಯೂಟಿಗೆ ಹೋಗ್ಬೇಕಂತ ಡಿಸೈಡ್ ಆಗಿದ್ದೀವಿ.
ಬೆಳಗ್ಗೆ 5 ಗಂಟೆಗೆ ಎದ್ದು 8 ಗಂಟೆ ಅಷ್ಟರಲ್ಲಿ ಮನೆ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಆಗಲೇ ಇಲ್ಲ, ಎಲ್ಲ ಎದ್ದಿದ್ದೆ 8 ಗಂಟೆ. ಎದ್ದು ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಎಲ್ಲ ಒಟ್ಟಿಗೆ ಮಾಡಿ ಅಮ್ಮನ ಆಶೀರ್ವಾದ ಕೂಡ ತಗೊಂಡ್ವಿ. ತಗೊಂಡು ಅಲ್ಲಿಂದ ಬೇಗ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಟಿಫನ್ ಏನಾದರೂ ಮಾಡ್ಕೊಂಡ್ರೆ ಆಯ್ತಂತ ಅಂದ್ಬಿಟ್ಟು ಬೇಗ ಬೇಗ ಹೊರಟ್ಬಿಟ್ವಿ.
ಹಿರಿಯ ಮ್ಯಾಕೆ. ನೀನೇ ಮಾಡು ಮನೆ ಮ್ಯಾನಕ್ಕೆ ಮನೆ ಸಾಕು.
ಅಯ್ಯೋ
ಹಾಂ ಹಾಂ, ಎರಡು ಕೈಲಿ ಹಂಗೆ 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 ಹಂಗೆ. ಹಾಂ, ಸಾಕೀಗ. ಹಾಂ, ಎದ್ದೇಳು ಈಗ, ಸಾಕು. ಬೇಡ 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 ಅನ್ನು ಅಜ್ಜಿಗೆ, ಬಿಡು ಅಜ್ಜಿ.
ಅಯ್ಯೋ.
ಸ್ವಲ್ಪ ಜಾಸ್ತಿ ಜನ ಇದ್ದಿದ್ದರಿಂದ ಕಾರ್ ಕಂಜೆಸ್ಟೆಡ್ ಅಂತಲೇ ಅನ್ನಿಸ್ತಿತ್ತು. ಆದರೂ ಅಡ್ಜಸ್ಟ್ಮೆಂಟಲ್ಲಿ ಹೋದ್ವಿ. ಫ್ಯಾಮಿಲಿ ಅಂದರೆ ಅಡ್ಜಸ್ಟ್ಮೆಂಟಲ್ಲಿದ್ದರೆ ತಾನೇ ನಡೆಯೋದು, ಆ ಥರ ಆಯಿತು ನಮ್ಮ ಕತೆ. ಅದಾದಮೇಲೆ ಟ್ರಾವೆಲಿಂಗ್ ತುಂಬ ಅಂತ ಅನ್ನಿಸ್ತು, ಏಕೆಂದರೆ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇದೆ. KR ಪೇಟೆ ಮೇಲೆ ಹೋಗ್ಬೇಕು ಅಂತ ಅಂದರು. ರಿಷಿ ಅಂತೂ ಬರ್ತಾನೆ ಇರಲಿಲ್ಲ, ಅವ್ರ ಅಪ್ಪನ ಜೊತೆ ಡ್ರೈವಿಂಗ್ ಸೀಟಲ್ಲೇ ಕುತ್ಕೊಬಿಟ್ಟಿದ್ದ. ಬಟ್ ಡ್ರೈವ್ ಮಾಡೋಕ್ಕೆ ಮಂಜುಗೆ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಹಾಗಾಗಿ ನಾನು ಮತ್ತು ಎಲ್ಲ ಹಿಂದೆ ಬಾ ಪಾಪು ಅಂತ ಕರೆದು ಕರೆದು ಈ ಫೋರ್ಸ್ ಮಾಡಿ ಹಿಂದೆ ಕರೆಸ್ಕೊಂಡ್ವಿ. ಫೈನಲಿ ದೇವಸ್ಥಾನಕ್ಕೆ ಹೋಗಿ ರೀಚ್ ಆದ್ವಿ. ರೀಚ್ ಆದಮೇಲೆ ತುಂಬ ಬಿಸಿಲಂದರೆ ಬಿಸಿಲಿತ್ತು, ಕಾರೆಲ್ಲ ಸುಟ್ಟೋಗ್ತಾಯಿತ್ತು, ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಈ ದೇವಸ್ಥಾನಕ್ಕೆ ಫಸ್ಟ್ನೇ ಸರಿ ಬಂದಿರೋ ಕಾರಣ ನಿಂತ್ಕೊಂಡೆಲ್ಲ ಅಡ್ರೆಸ್ ಕೇಳ್ಕೊತಾ ಇದ್ರು, ಯಾವ್ಯಾವ ಕಡೆ ಹೋಗ್ಬೇಕಂತ ಅಂದ್ಬಿಟ್ಟು. ಇಲ್ಲಿ ಇಯರ್ಲಿ ಒಂದು ಸಂಕ್ರಾಂತಿ ಟೈಮಲ್ಲಿ ಜಾತ್ರೆ ಆಗುತ್ತೆ ಅಂತ ಅಂದರು. ಬಟ್ ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿಂದ ಗಂಗೆ ಪೂಜೆ ಮಾಡಿ ಆಮೇಲೆ ಪೂಜೆಗೆ ಬರಬೇಕು ಅಂತ ಹೇಳಿದರು. ಪೂಜೆ ಸಾಮಾನೆಲ್ಲ ತಗೊಂಡು ನಾವು ಸೀದಾ ಗಂಗೆ ಪೂಜೆ ಮಾಡೋ ಕಡೆ ಹೊರಟ್ವಿ. ಮಂಜುನು ಫಸ್ಟ್ ಟೈಮ್ ಅಂತ ಏನಿಲ್ಲ, ಅವರು ಒಂದು 2 ಟೈಮ್ಸ್ ಬಂದಿದ್ದಾರೆ. ಅವ್ರು 2 ಟೈಮ್ಸ್ ಬಂದಿದ್ದಕ್ಕೆ ನಮಗೆ ಈ ಜಾಗಕ್ಕೆ ಕರ್ಕೊಂಬಂದಿರೋದು, ಇಲ್ಲ ಅಂತಂದರೆ ನಾವು ಕೂಡ ಬರ್ತಾ ಇರಲಿಲ್ಲ. ನಮ್ಮ ಅತ್ತೆ ಕೂಡ ನೋಡಿಲ್ವಂತೆ ಈ ದೇವಸ್ಥಾನನ, ಮದುವೆ ಆದಾಗಿಂದ ಅವ್ರು ಯಾರೂ ನೋಡಿಲ್ಲ. ಈ ದೇವಸ್ಥಾನ ನೋಡಿರೋದು ನಮ್ಮ ಮನೇಲಿ ಮಂಜು ಒಬ್ಬರೇನೆ. ಅದಾದಮೇಲೆ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಬಿಫೋರ್ ಅವ್ರ ಫ್ರೆಂಡ್ಸ್ ಜೊತೆ ಯಾರ ಜೊತೆನೋ ಬಂದಿದ್ರು ಅನ್ಸುತ್ತೆ. ಗಂಗೆ ಪೂಜೆ ಮಾಡೋಕ್ಕೆ ಇಳಿದ್ಬಿಟ್ಟು ಗಂಗೆ ಪೂಜೆ ಮಾಡೋಂದ್ರು. ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಭಯ ಭಯ ಅನ್ನಿಸ್ತಿತ್ತು. ಈ ಥರ ಕೊಳದೊಳಗಡೆ ಎಲ್ಲ ಇಲ್ಲಿ ನಿಂತ್ಕೊಂಡು ಪೂಜೆ ಮಾಡೋದಂದರೆ ಭಯ, ಏಕೆಂದರೆ ಮೇಲ್ಕೋಟೆಗೆ ಹೋದಾಗ ತುಂಬ ಹಾವುಗಳನ್ನ ನೋಡಿದ್ದೆ. ಸೊ ಹಾಗಾಗಿ ಭಯ ಆಗ್ತಾಯಿತ್ತು. ಹೇಳ್ತಾಯಿದ್ರು ಜಾರ್ ಬಿದ್ದಿಯಾ ಜೋಪಾನ ಅಂತ ಅಂದ್ಬಿಟ್ಟು. ಅವ್ರು ಪ್ರತಿ ಸರಿ ಅಲರ್ಟ್ ಮಾಡಿದಾಗೆಲ್ಲ ಹಿಂದೆ ನೋಡ್ಕೊಳ್ಳೋಂಗೆ ಆಗ್ತಾಯಿತ್ತು ನನಗೆ, ಎಲ್ಲಿ ಏನಾದರೂ ಬಂದ್ಬಿಡುತ್ತಪ್ಪ ಅನ್ನೋದೇ ಭಯ ಆಗ್ತಾಯಿತ್ತು. ಫೈನಲಿ ಗಂಗೆ ಪೂಜೆನ ತುಂಬ ಚೆನ್ನಾಗಾಯಿತು. ಬಟ್ ನನಗೆ ಪೂಜೆ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲದೆ ಇರೋ ಕಾರಣ ಯಾವಾಗಲೂ ಪೂಜೆ ಮಾಡಬೇಕಂತ ಅಂದಾಗ ನಮ್ಮ ಅಮ್ಮನೇ ನನಗೆ ಹೇಳ್ಕೊಡೋದು. ಯಾವುದೇ ವಿಷಯದಲ್ಲಾದ್ರೂ ಅಷ್ಟೇ, ತುಂಬ ಎಷ್ಟೋ ವರ್ಷಗಳಾಯಿತು, 4 ವರ್ಷ ಆಗಿದೆ ಮದುವೆ ಆಗಿ.
ಅದ್ರ ಪೂಜೆ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಟ್ರೆಡಿಷ್ನಲ್ ವಿಚಾರಗಳ ಬಗ್ಗೆ ಆಗಿರ್ಬೋದು, ನಾನು ತಿಳ್ಕೊಳಕ್ಕೆ ಟ್ರೈ ಮಾಡೋಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನಮ್ಮ ಅತ್ತೆ ಇದ್ದಾರೆ, ಹೇಳ್ಕೊಡ್ತಾರೆ ಅಂತ ಅಂದ್ಬಿಟ್ಟು. ಅಲ್ಲಿ ಹೋದಾಗ ಆಲ್ಮೋಸ್ಟ್ ಏನೇ ಕೆಲಸ ಇದ್ರೂ ಅವ್ರು ಹೇಳ್ಕೊಟ್ಟಂಗೆ ಮಾಡೋದು. ಮತ್ತು ತುಂಬ ಆ ಥರ ಸ್ಟ್ರಿಕ್ಟಾಗಿ ನಡಿಬೇಕು ಅನ್ನೋದು ಯಾವುದೇ ಪೂಜೆಗಳಿದ್ರೂ ನಾನು ಮಾಡೋಕ್ಕೆ ಹೋಗಲ್ಲ, ಅವ್ರ ಕೈಲೇ ಮಾಡಿಸ್ಬಿಡ್ತೀನಿ. ನಮ್ಮನೆ ಜಾಸ್ತಿ ಪೂಜೆಗೆಲ್ಲ ತಲೆ ಕೆಡಿಸ್ಕೊಳ್ಳೋದಂತ ಅಂದರೆ ಮಂಜು ಒಬ್ಬರೇ. ನಾನೇನು ಅಷ್ಟೊಂದು ಪೂಜೆ ಎಲ್ಲ ಮಾಡಲ್ಲ, ಮನಸ್ಸಲ್ಲೇ ನೆನೆಸ್ಕೊಂಡಿರ್ತೀನಿ ದೇವ್ರನ್ನ ಅಷ್ಟೇ. ಅದೇ ಪೂಜೆ ನನಗೆ ಟೈಮ್ ಸಿಕ್ಕಿದ್ರೆ ತಾನೇ ಪೂಜೆ ಮಾಡೋದು, ಬರೀ ಯಾವಾಗಲೂ ಬ್ಯುಸಿನೇ ಇರ್ತೀನಲ್ಲ. ಸೊ ಹಾಗಾಗಿ ಪೂಜೆ ಏನೂ ಜಾಸ್ತಿ ಮಾಡೋಕ್ಕೋಗಲ್ಲ. ಬಟ್ ನಮ್ಮನೇಲಿ ಯಾವಾಗಲೂ ಪೂಜೆ ಮಾಡ್ತಾನೆ ಇರ್ತಾರೆ. ದೇವರ ಭಕ್ತ ಅಂತಂದರೆ ಮಂಜು ಅಂತಲೇ ಹೇಳ್ಬೋದು. ಫೈನಲಿ ಕರ್ಪೂರನ ಎಲೆ ಮೇಲೆ ಹಚ್ಚಿ ಅದು ಕೊಳದೊಳಗಡೆ ಬಿಡಿ ಅಂದರು. ನಾನು ಮಂಜು ಬಿಟ್ಟಾಗ ಅದು ಹೋಗಲೇ ಇಲ್ಲ. ಮಂಜು ಒಬ್ಬರೇ ಸಿಂಗಲಾಗಿ ಬಿಟ್ಟಾಗ ನೀರೊಳಗಡೆನೇ ಕರ್ಪೂರ ಉರಿತಾಯಿತ್ತು. It's been shocking. ನಂಗೆ ನಗು ಬರ್ತಾಯಿತ್ತು, ಏನಪ್ಪ ನೀನು ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ದೆ. ಅಲ್ಲಿಂದ ಬಂದ್ವಿ. ಇದು ಸೋಮೇಶ್ವರ ಅಂತ ಅಂದ್ಬಿಟ್ಟು, ಸೋಮೇಶ್ವರ ಮತ್ತು ಶಂಭುಲಿಂಗೇಶ್ವರ ಅಂದ್ಬಿಟ್ಟು ಮನೆ ದೇವರು. ಫಸ್ಟ್ ನಾವು ಬಂದಿದ್ದು ಸೋಮೇಶ್ವರಕ್ಕೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇಲ್ಲೂ ಅಷ್ಟೇ ನಮ್ಮ ಗಾಡಿನೂ ಪೂಜೆ ಮಾಡಿಸ್ಕೊಂಡ್ವಿ. ತುಂಬ ಖುಷಿ ಖುಷಿಯಾಗಿದ್ವಿ. ನನಗೇನಪ್ಪ ಬೇಜಾರಾಗ್ತಿತ್ತು ಅಂತಂದರೆ, ಇವತ್ತೆಲ್ಲ ಮುಗಿದ್ಮೇಲೆ ಮತ್ತೆ ನಾಳೆ ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತ. ಡ್ಯೂಟಿಗೆ ಹೋಗೋದು ಹೆಂಗಾದ್ರೂ ಆಗಲಿ, ಮಂಜು ಬಿಟ್ಟೋಗ್ತಾರಲ್ಲ ಅನ್ನೋದೇ ಬೇಜಾರಾಗ್ತಾಯಿತ್ತು. It's okay, ಮತ್ತೆ ಬರ್ತಾರೆ ಇನ್ನೊಂದು ವೀಕ್ಗೆಲ್ಲ, ಮತ್ತೆ ನಾನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಬ್ಯಾಂಗ್ಳೂರ್ಗೆ. ಹೋಗಿ ಮೀಟ್ ಮಾಡಿದ್ರೆ ಆಯ್ತು ಅಂತ ಅಂದ್ಬಿಟ್ಟು ಸುಮ್ಮನಾದೆ.
ಚಂದ್ರಮಾನ ಪುಷ್ಪಂ ಶಂಭುಲಿಂಗೇಶ್ವರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ. ಓಂ ಹಿರಣ್ಯಪಾತ್ರೋಹಂ ಮದೋಹ ಪೂರ್ಣಃ ದದಾತಿ ಮದವ್ಯೋಕ್ತಾನೀತಿ ಏಕದಾ ಬ್ರಹ್ಮಣಃ ಉಪಹರತಿ ಏಕದೈವ ಯಜಮಾನಾಯುತ್ಯೇತು ದದಾತಿ. ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯೇ ನಮಃ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪೂಜಾಂ ಕರೋಮಿ. ಸಹ ಸಹ ಕುಟುಂಬವರ್ಗೇಣ. ಇಲ್ಲ ಇಲ್ಲ, ಇಲ್ಲಿ ಆ ಕಡೆ ಹೋಗಿ ಬಿದ್ದರೆ ಅವಳೆ ಇಲ್ಲ.
ಅಪ್ಪ ಅಪ್ಪ ಚೋಳ್ಕೊಡಪ್ಪ ಪನ್ನಿಂದ
ಪ್ರತಿಯೊಬ್ಬ ಅಭಿಷೇಕ ಇರುತ್ತೆ. ಕೈಯಲ್ಲಿ ಒಂದಷ್ಟು ಕಾಣಿಕೆ ಮಾಡಿಬಿಟ್ಟು ಕೈ ಮುಕ್ಕೊಳ್ಳಿ.
ಪನ್ನಿಂದ
ಯಾವುದೇ ದೋಷಗಳಿದ್ರು ಪರಿಹಾರ ಆಗಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಪಕ್ಕದ.
ಪೂಜೆ ಮಾಡಿ.
ಅಲ್ಲ ಕೆಳಕ್ ಮಡಿಕವ ಹೂ ಮಡ್ಸು ಅಲ್ಗೆ ನತ್ತಿ ಮೇಕೆ.
ಈ ವಾಸನೆ ಅಲ್ವಾ? ಅವ ಸಿಂಡ್ ವಾಸನೆ ಅಲ್ವಾ?
ಅರ್ಶಿನ ಏರೇ.
ಓ ನೊಣಕನ್ ಮಗನ ಏನು ಮಾಡಲ್ಲ, ಸುಮ್ಮನಿರ್ ಮಗನೇ.
ಎತ್ಕಲ ಅನ್ನ ಎತ್ಕಲ.
ಮಕ್ಕಳು ಎಲ್ಲಿ ಬೆಳೆದು ಬಿಟ್ಟಿದ್ರು ಇವ್ರು.
ಅಲ್ಲಿಗ್ ಬಾ ಸೌಮ್ಯ, ಸೌಮ್ಯ ಅಲ್ಲಿಗ್ ಬಾ.
ಅವ್ನು ನೋಡಿದ್ರೆ ಹಂಗಂತಾನೆ, ನೋಡಿದ್ರೆ ಹಿಂಗಂತಾನೆ.
ಕಾಣಿಸ್ತೈತೆ.
ಕಾಣಿಸ್ತಾ ಐತೆ.
ಇದೆಲ್ಲ ಚೆನ್ನಾಗ್ ಮಾಡ್ತಾರೆ ಇದು ನೀಟಾಗಿ ಮಾಡ್ತಾರೆ.
ಇದೆಲ್ಲ ಪೂರ್ತಿ ಇದು ಮಾಡ್ಬಿಟ್ಟು ಪುನಃ ಟೈಲ್ಸ್ ಹಾಕ್ಬಿಟ್ಟು ಪೂರ್ತಿ ಎಲ್ಲ ಇದು ಮಾಡ್ತಾರೆ ಒಟ್ಟಿಗೆ.
ಎಲ್ಲ ದೇವಸ್ಥಾನ ಎಲ್ಲ ಮಾಡಿ ಅಲ್ಲೇ ಚೆನ್ನಾಗ್ ಕಾಣಿಸ್ತದೆ.
ಹಿಡ್ಕ ಈ ಕೈಲಿ ಹಿಡ್ಕೊ, ಬಲ್ಲ ಕೈಲಿ ಗದ್ಲ ಗಡಿ ಹಂಗೆ ಹಿಡ್ಕೊತೀನಿ ಕೈನ.
ಹ್ಞೂ, ಬೆಳಗು.
ಮಕ್ಳು ಇಲ್ದಿರೋರೆಲ್ಲ ಬೇಡ್ಕೊಂಡು
ನಾವು ಬಂದಿದ್ದೀವಿ ಅಲ್ಲಿ. ನಾವು ದೇವಸ್ಥಾನ ಮತ್ತು ಇದು ಗುಳ್ಳೆ ಪ್ರತಿಪುರ ಪ್ರತಿಯೊಂದಕ್ಕೂ ನೇಮು ಅನ್ನ ಕೊಡ್ತಾರೆ ಪ್ರತಿಯೊಂದಕ್ಕೂ ಇಲ್ಲಿ.
ಏನೇ? ಹಾಂ, ಹೋಗಿ.
ಅಮ್ಮ
ಅವನ
ದೋಷ ಪರಿಹಾರ.
ಎಲ್ಲಿ?
ಕೈಲಿ ಮಾಡಿಸ್ತೀನಿ ಸ್ವಲ್ಪ.
ತಲೆ ತಲೆ ನತ್ತಿ ಮೇಕು ಇರಿ, ಏನಾರು ಬೇಡ್ಕೊಂಡು ಇರಿ.
ಬಿಡ್ತೀನಿ.
ಕಷ್ಟ ಎಲ್ಲ ಪರಿಹಾರ ಆಗಿ ನಮಗೆ ಸುಖ ಮಕ್ಕ ಕೊಡ್ಲಿ, ಕಂಪನಿ ಹಂಗೆ ಕೈಗೂಡ್ಲಿ.
ಮಗಿನ ಕೈಲಿ ಇಸ್ಕೊ.
ಹಂಗನ್ಬಾರ್ದು.
ಮಗಿನ ಕೈಲಿ
ಬರ ಬರ ಇಲ್ಲಿ.
ಕರ್ಪೂರ ಹಚ್ಚಿ ನೀವು.
ಯಾರೇ ಮಾಟ ಮಂತ್ರ ಮಾಡಿ.
ಹಾಂ, ಹಿಡ್ಕ ಹಿಂಗೆ. ಹಾಂ, ಸ್ವಾಮಿ ಒಳ್ಳೇದು ಮಾಡಪ್ಪ. ಏನಾರು ಅರ್ಕೆ ಕಟ್ಟ, ಅರ್ಕೆ ಗಿರ್ಕೆ ಇದ್ರೆ ಹಿಂಗೆ ಕಟ್ಟಬೇಕು.
ಹರಕೆ ಅಂದ್ರೆ ಬರ್ತಾರಲ್ಲ. ಬೇಕಾಗಿದ್ ನಿಮ್ ಮಗ ಕಾಣಕ್ಕೆ.
ಪೂಜೆ ಮಾಡೋಣ.
ಮಾಡ್ದ.
ಮಾಡಿದ್ರಲ್ಲ, ನೀನು ಮಾಡಾಕಿಲ್ವಾ ಮತ್ತೆ ಬಿಡೋನ್ ಕಲಿ.
ಇದು ಬಂದು ಹರಳಿಕಟ್ಟೆ. ಹರಳಿಕಟ್ಟೆ ಸುತ್ತ ಅಂದರೆ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಅಥವಾ ಮಕ್ಕಳಿಲ್ಲ ಅಂತ ಅನ್ನೋರಿದ್ರೆ ತೊಟ್ಲು ಕೂಡ ಕಟ್ಟಿದ್ದಾರೆ. ಎಷ್ಟೊಂದು ಜನ ಹರಕೆ ಕೂಡ ಕಟ್ಟಿದ್ದಾರೆ. ನಮ್ಮ ಕೈಲಿ ಏನಿರುತ್ತೆ, ನಮ್ಮ ಮನಸ್ಸಲ್ಲಿ ಏನು ಆಗಬೇಕು ಅಂದ್ಕೊಂಡಿರ್ತೀವಿ ಅದು ನೆನೆಸ್ಕೊಂಡು ಹರಕೆ ಕಟ್ಟಿದ್ರೆ ಸಾಕು. ಅಲ್ಲಿಂದ ಬಂದು ಸೀದಾ ಒಂದು ಕಬ್ಬಿನ ಜ್ಯೂಸ್ ಕುಡಿದ್ವಿ.
ತಕೋ, ಐಸಾಕಿಲ್ಲ ಕತೆ.
ಯಾಕೆ ಐಸ್ ಹಾಕಿರೋದು ಅಮ್ಮ ಕುಡಿಯಲ್ವಂತ?
ಗಂಟ್ಲು ನೋವಲ್ಲಿ ಬೇರೆ.
ಎಲ್ಲಾರು ಫೋಟೋ ತಗೋಬೋದಾಗಿತ್ತು ಇಟ್ಕೊಂಡು. ಈಗ್ಲೂ ತಗೋ ಅಲ್ಲಿ.
ದೊಡ್ಡ ಮೆಂಟ್ಲು ಕೇಸು.
ದೊಡ್ಡ ಲೋಜೆವಳು.
ಕೈನ್ ಬೆಳ್ಸ್ಕೊಂಡ್ರು, ಕಾಲು ಬೆಳ್ಸ್ಕೊಂಡಾರ, ಚುಚ್ಕೊಂಡು ಪಚ್ಕೊಂಡು.
ಟೇಸ್ಟ್ ಇಲ್ಲ. ಕೇಕ್ ತಗೊಂಡವಳೆ, ನೋಡಿದ್ರೆ ತಿರ್ಗದ ಕೇಕೆ ನೋಡಬಾರ್ದು ಹಂಗಿತ್ತು ಕೇಕ್ ಅದು.
ಚಾಕ್ಲೇಟ್ ಫ್ಲೇವರ್.
ರೆಡ್ ವೆಲ್ವೆಟ್ ಮಾಡಿಸ್ಬಿಡಿ ನನ್ನ ಬರ್ತಡೆ.
ಕೈಲಿ ಒಂದು 3000 ಇಕ್ಕು ಅಂತ ಮಾಡಿಸ್ತೀನಿ.
ಹ್ಞೂ.
Happy anniversary both of you, 4 years. God bless you.
ನಿಂಗೆ ಯಾವಾಗ ನನ್ನ ಜೊತೆ ಜಗಳ ಬರ್ತದೆ?
ತಿಂದಿದ್ದು ಅಡಗದಿಲ್ವಲ್ಲ.
ನನ್ನ ಹೆಸರು ಕುಯ್ಯಿ, ನಿನ್ನ ಹೆಸರು ಕುಯ್ಬೇಡ.
ನಿನ್ ಥರ ಟೇಸ್ಟ್ ಕೊಟ್ಟಲ್ಲಪ್ಪ.
ಸಾಕು, ಎತ್ಕೋ, ಸ್ವಲ್ಪ ಎತ್ಕೋ.
ತಲೆ ಕೆಟ್ಟದ ಕೆಳಗಿತದ.
ಬಾಯಿ ತುಂಬ ತಿನ್ನಿ ಸೀನಾ.
ಮಟನ್ ಇದು.
ನಿನ್ ಬಾಯಿ ರುಚಿ ಎಷ್ಟಪ್ಪ ಐತಲ್ಲ, ಅಷ್ಟು ರುಚಿ ಎತ್ಕೋತೀನಿ.
ಅವಳ ಬಾಯಿ ಅಷ್ಟಪ್ಪನೇ ಹಾಕು ನೀನು.
ಹ್ಯಾಪಿ ಆನಿವರ್ಸರಿ ಕಣಪ್ಪ.
ಮಟನ್ ಇದು, ಚಿಕನ್ ಸಖತ್ತು.
ಚೂರಾಕು.
Happy wedding.
ಕಿಚ್ಚು
ಜಗಳ ಆಡೋದು ಕಮ್ಮಿ ಮಾಡು.
ಎಸ್ ವಿಲನ್.
ಬಕ್ಕ.
ಹ್ಞೂ, ಖುಷಿ ಖುಷಿಯಾಗಿರಿ, ಜಗಳಾಡ್ದಂಗೆ.
ಸ್ವಲ್ಪ ತಿನ್ಸಾಕು.
ಏನ್ ಅನ್ಸುತ್ತೆ ನೀನ್ ಹೇಳು.
ಈಗ
ನಿನ್ಗೆ ಓಕೆನಾ? ಓಕೆನಾ? ಸಾಥ್ ಕೊಡ್ತೀಯಾ? ಅಲ್ಲ, ನಿನ್ಗೆ ಓಕೆನಾ ಫಸ್ಟ್ ಹೇಳು, ಯಾಕಂದ್ರೆ ಕಾವ್ಯ ನಡೆಸ್ಬೇಕು.
ಫೋಟೋ ಹೊಡಿಬೇಕಾ?
ನೀನ್ ಏನೇ ಒಂದ್ ನಿಲುವಾದ್ರೂ
ನಿಂತ್ಕೊಳ್ಳಿ, ತಿನ್ಸೋದೇನು ವಿಡಿಯೋ ಸಾಕು.
ನೀನ್ ಮಾಡ್ತೀಯ ಅಂದ್ರೆ ಮಾತ್ರ ನಾನು ಕೂಡ ನಾವೇನೋ ಮಾಡಿ ಮತ್ತೆ ನೀನ್
ಹ್ಞೂ. ತಿನ್ಸಾದ್ಮೇಲೆ ವಿಡಿಯೋ ಮಾಡ್ಬಿಟ್ಟು ಫೋಟೋ ಹೊಡ್ಕೊತೀನಿ.
ಯಾಕಂದ್ರೆ ಟಾಸ್ಕ್ ಆಗಿರೋದ್ರಿಂದ ಇಬ್ರು ಕೂಡ ಮಾಡ್ಬೇಕಾಗತ್ತೆ. ನೀನೇನಂತೆ ಅದ್ರ ಮೇಲೆ
ನಮ್ಮ ಟೇಸ್ಟ್ ಹಂಗಿರುತ್ತೆ.
ಫೋಟೋ ಹೊಡಿತಲ್ಲ ತಿನ್ನಿಸ್ಲಾವು. ಈಗಿರೋ ಫೋಟೋ ಹೊಡಿತೀನಿ.
ಹಾ, ಈಗ ಹೊಡಿಲ್ಲ.
ಹೊಟ್ಟೆ ಹೇಳ್ಕ.
ಹಾ ಹಾ, ಹೊಡಿ.
ಅಯ್ಯೋ ಹೋಗು, ನಾಚ್ಕೊಳ್ಳೋದ್ಯಾಕೆ? ಚಿಕ್ಕದ್ರಿಂದ ಇಬ್ಬರನ್ನು ನೋಡಿಲ್ವಾ? ಅವಳಿಗೂ ತಿನ್ಸು.
ತಿನ್ಸಕ್ಕೆ ಈಗ.
ಏ ತಿನ್ನು. ಅಯ್ಯೋ.
ನಾ ಹರ್ಷ ಬರೋ ಕಷ್ಟದಲ್ಲಿ.
ಗೆದ್ದುವರಿಗೆ ಅಶ್ವಸೂರ್ಯ ರಿಯಾಲಿಟೀಸ್ ಕಡೆಯಿಂದ 50 ಲಕ್ಷ ಬಹುಮಾನ. Bigg Boss Season 12, presented by New Nivea Body Milk with Hya Plus, co-presented by Sunrich My Choice, Asian Paints, Blitz
wedding ಆನಿವರ್ಸರಿಗೆ ನಮ್ಮ ಅಕ್ಕ ಓದಿದಾಳೆ, ಇವಳಿಗೆ ಕೇಕ್ ತಿನ್ನಿಸ್ತಾ ಇದೀನಿ.
TV that has it Realities, Plots at Mysore Road and
ತಿನ್ಕೊ, ಎಲ್ಲಾನು ಮಡಗ್ಬಾರ್ದಲ್ಲಿ.
Walk with comfort.
ತಿನ್ಕೋಬೇಕು.
Maruti Suzuki, Heritage, ಶುದ್ಧ ಹಾಲಿನ ಶಕ್ತಿ.
ಸಿಂಪಲಾಗಿ ಸೆಲೆಬ್ರೇಷನ್ ಆದಮೇಲೆ ಗ್ರೂಪ್ ಫೋಟೋ ಎಲ್ಲ ತೊಗೊಂಡ್ವಿ.
ಕೋತಿ ಥರ ಜಾಸ್ತಿ ಟ್ಯಾಗ್ ಮಾಡ್ತಾರೆ ನೋಡಿ, ಹಂಗೆ ಯೂಟ್ಯೂಬು, ಹಂಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ. ಇವಳನ್ನ ಕೇಳಲೇಬೇಡಿ, ಇವಳು ತಿಂಡಿ ಪೋತಿ. ಇವಳು ಅಡುಗೆ ಮಾಡ್ತಾ ಅಡುಗೆ ಮಾಡ್ತಾ ನಾ ಒಳೊಳಗೆ ತಿನ್ಕೊಂತಾಳೆ ಇವಳು. ಅಲ್ಲೆಲ್ಲ ತಿಂದೆ, ಆಮೇಲೆ ನಾನು ಏನು ತಿಂದೆ ಅಲ್ಲ ಅಂತ ಡೌ ಮಾಡೋದು ಜಾಸ್ತಿ.
ನಾನು ಯಾವತ್ತುವೆ ಮನೆಯಿಂದ ಬಿಗ್ ಬಾಸ್ ಮುಂದೆ ಹೋಗ್ಬಿಟ್ಟು ನಾನು ಮನೆಯಿಂದ ಆಚೆ ಹೋಗ್ತೀನಿ, ನನ್ ಕಳಿಸ್ಕೊಟ್ಬಿಡಿ ಅಂತಾನು. ಆಮೇಲೆ ಇನ್ನೊಂದು ನೀನ್ ಹೇಳ್ದೆ ಈಗ ನಾನು
ಗೀ ರೈಸು
ಸಂಸ್ಕಾರ ಎಲ್ಲ ಕಳ್ಸ್ಬಿಟ್ಟು ಬಂದವ್ರೆ ಅಂತ.
ಅದು ಇದು ಅದು ಏನೋ ಒಬ್ಬಟ್ಟು ಪರೋಟ ಇದ್ದಂಗೆ ಐತೆ.
ಪರೋಟ ಮಾಡಿ.
ನೋಡಿ ನೋಡಿ ನೋಡಿ, ಇದು ಹಾಲ್ಕೀರು ಪಾಯಸ. ಜೂಮ್ ಆಗ್ತೀನಿ ತಡಿ ನಿನ್ಗೆ.
ನೋಡಿದ್ರಲ್ಲ ಆ್ಯನಿವರ್ಸರಿ ವ್ಲಾಗ್ ಹೇಗಿತ್ತು ಅಂದ್ಬಿಟ್ಟು. ನನ್ನ ವ್ಲಾಗ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Love you all, take care, bye bye ಅಂತ ಹೇಳ್ತಾ, ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ, ಹಾಗೆ ನನ್ನ ಚಾನಲ್ನ ಫಾಲೋ ಮಾಡ್ಕೊಂಡಿಲ್ಲ, ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.